ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದಂಥ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿನಿ, ತೀರ್ಥಹಳ್ಳಿಯ ವಾಗ್ದೇವಿ ಪಿ ಯು ಕಾಲೇಜಿನ ವಿದ್ಯಾರ್ಥಿನಿ ದೀಕ್ಷಾ ಅವರು ನಮ್ಮ ಜೊತೆ ಇದ್ದಾರೆ. ಅವರು ರ್ಯಾಂಕ್ ಬಳಿಕ ತಮ್ಮ ಸಂಭ್ರಮವನ್ನು ನಮ್ಮ ಜೊತೆ ಹಂಚಿಕೊಳ್ತಾ ಇದ್ದಾರೆ.
ನನಗೆ ರ್ಯಾಂಕ್ ಬಂದಾಗ ಸಂಭ್ರಮ ಅಂದರೆ ಏನಂತಲೇ ಗೊತ್ತಾಗಿರಲಿಲ್ಲ. ಅವತ್ತು ಟಿ ವಿಲೆಲ್ಲ ಅನೌನ್ಸ್ ಮಾಡ್ತಾಯಿದ್ದರು. ಆದರೆ ನನ್ನ ಫ್ರೆಂಡ್ಸ್ ನನಗೆ ಮೆಸೇಜ್ ಮಾಡಿದ್ದು, ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್ ಅಂತ ಹಾಕಕ್ಕೆ ಸ್ಟಾರ್ಟ್ ಮಾಡಿದರು. ಬಟ್ ಏನಂತ ಗೊತ್ತೇ ಆಗಿರಲಿಲ್ಲ. ಅವ್ರು ಫೋಟೋ ಹಾಕಿದ ಮೇಲೆ ಈ ರ್ಯಾಂಕ್ ಬಂದಿದೆ ಅಂತ ಗೊತ್ತಾಗಿದ್ದು.
ಓಕೆ, ಮುಂದೆ ಏನಾಗಬೇಕು ಅಂತ ನೀವು ಆಸೆ ಪಡ್ತಾ ಇದ್ದೀರಾ ದೀಕ್ಷಾ?
ನಾನು ಮುಂದೆ ಇಂಜಿನಿಯರ್ ಆಗಬೇಕು ಅಂತ ಆಸೆ ಪಡ್ತಿದ್ದೀನಿ. ಅದು ಬೆಂಗಳೂರಿನ ರೆಪ್ಯೂಟೆಡ್ ಕಾಲೇಜಸ್, ಆರ್ ವಿ ಅಥವಾ ರಾಮಯ್ಯ ಆ ಥರ ಕಾಲೇಜಸ್ಸಲ್ಲಿ ಎಂಜಿನಿಯರಿಂಗ್ ಮಾಡಬೇಕು ಅಂತ.
ಓಕೆ, ನಿಮ್ಮ ಈ ಒಂದು ಸಾಧನೆಗೆ ತಂದೆ ತಾಯಿ, ಕಾಲೇಜು ವಾತಾವರಣ ಹೇಗೆ ಸಪೋರ್ಟ್ ಮಾಡ್ತು?
ನನ್ನ ಕಾಲೇಜಲ್ಲಿ ತುಂಬ ಚೆನ್ನಾಗಿ ಲೆಕ್ಚರರ್ಸ್ ಎಲ್ಲ ಪಾಠ ಮಾಡ್ತಾರೆ. ಆಮೇಲೆ ಏನು ಸಪೋರ್ಟ್ ಏನೇನು ಬೇಕೋ ಎಲ್ಲ ಕೊಡ್ತಾರೆ. ಮೆಟೀರಿಯಲ್ಸ್ ಕೊಡೋದಾಗಲಿ, ಟೆಸ್ಟ್ ಸೀರೀಸ್ ಕೊಡೋದಾಗಲಿ, ಆಮೇಲೆ ನಮ್ಗೆ ಮಾಕ್ ಟೆಸ್ಟ್ಸು ಮಾಡ್ತಾಯಿದ್ದರು ತುಂಬ, ಅದು ಸಿ ಇ ಟಿಗೆ ಹೆಲ್ಪ್ ಆಗೋದಕ್ಕೆ. ಆಮೇಲೆ ಪೇರೆಂಟ್ಸು ಅಷ್ಟೇ, ತುಂಬ ಏನು ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗೋಷ್ಟು ಮಾಡ್ತಿದ್ದರು. ಅವರು ಇಬ್ಬರು ಟೀಚರ್ಸ್ ಆಗಿರೋದ್ರಿಂದ ನನಗೆ ಅವರು ತುಂಬ ಹೇಳ್ಕೊಡ್ತಾಯಿದ್ರು ಏನೇನು ಇಂಪಾರ್ಟೆಂಟು ಅದು ಇದು ಅಂತ.
ಓಕೆ, ಮೊದಲ ರ್ಯಾಂಕ್ ಬಂದಾಗ ನೀವು ಹೇಗೆ ಎಕ್ಸೈಟ್ ಆದ್ರಿ?
ಅದು ನನಗೆ ಮಾತಾಡೋಕ್ಕೆ ಆಗಿಲ್ಲ. ಒಂದು ಸರ್ತಿ ನಮ್ಮ ಜಗಣ್ಣ ಸರು ಕಾಲ್ ಮಾಡಿದರು. ಆವಾಗ ಜಗಣ್ಣ ಸರು ಮತ್ತು ಶ್ರೀಹರಿ ಸರ್ ಕಾಲ್ ಮಾಡಿದರು. ಆವಾಗ ನನಗೇನಂತ ಮಾತಾಡೋಕ್ಕೆ ಆಗ್ತಿರಲಿಲ್ಲ, ಫುಲ್ ಆಶ್ಚರ್ಯ ಆಗಿಬಿಟ್ಟಿತ್ತು ಮಾತ್ರ.
ಈಗ ಸ ನಿಮ್ಮ ಸ್ಟಡೀಸು ಈಗ ನಿಮ್ಮ ಜೂನಿಯರ್ಸ್ಗಳಿಗೆ ಮಾದರಿ ಅಲ್ವಾ? ಜೂನಿಯರ್ಸ್ಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಜೂನಿಯರ್ಸ್ಗಳಿಗೆ ಹೇಳೋದೇನೆಂದರೆ, ಅವರು ಮೊದಲು ಪಾಠನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಕೇಳಿಸ್ಕೊಂಡ್ರೆ ಅದೇ ಎಲ್ಲದ್ಕಿಂತ ಇಂಪಾರ್ಟೆಂಟ್ ಸ್ಟೆಪ್ ಅಂತ ನನಗನ್ಸುತ್ತೆ. ಆಮೇಲೆ ಅದನ್ನು ರಿವೈಸ್ ಮಾಡೋದು ಲೇಟಾಗಿ ಆದರೂ ಅಡ್ಡಿಯಿಲ್ಲ, ಬಟ್ ಎಲ್ಲದು ಅರ್ಥ ಆಗಬೇಕು ಮೊದಲು. ಅದನ್ನೇ ರ ಬಾಯ್ಹಾರ್ಟ್ ಮಾಡಿದರೆ ನೆನ್ಪು ಉಳಿಯಲ್ಲ ಅಂತ ಅನ್ಸುತ್ತೆ ನನಗೆ.
ಓಕೆ, ನಿಮ್ಮ ಈ ಸಾಧನೆಗೆ ವಾಗ್ದೇವಿ ಪಿ ಯು ಕಾಲೇಜಿನ ಟೀಚರ್ಸು, ಸ್ಟಾಫ್ಸು ಯಾವ ಥರ ಸಪೋರ್ಟ್ ಮಾಡಿದರು?
ಅದೇ ಅವ್ರು ಹೇಳೋಕ್ಕಾಗಲ್ಲ, ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ. ಅವರಿಲ್ಲ ಅಂದರೆ ನಂಗೆ ಆಗ್ತಿರಲಿಲ್ಲ ಇಷ್ಟು ಮಾಡೋಕ್ಕೆ ಅನಿಸುತ್ತೆ. ಏನು ಬೇಕೋ ಆವಾಗಲೇ ಕೊಡ್ತಿದ್ದರು ಮತ್ತು ತುಂಬ ಎನ್ಕರೇಜ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಈಗ ನಿಮ್ಮ ಮನೆಗೆ ಪ್ರತಿ ದಿನ ಏನು ಬಂದು ನಿಮಗೆ ಶುಭಾಶಯ ಹೇಳ್ತಿದ್ರು, ಚೆನ್ನಾಗಿ ಸಾಧನೆ ಮಾಡಿದ್ರಿ ಅಂತ ಹೇಳ್ತಿದ್ರು, ಆವಾಗ ನಿಮ್ಗೆ ಏನು ಅನಿಸ್ತಾ ಇತ್ತು?
ಅಲ್ಲಿ ತುಂಬ ಖುಷಿ ಏನೋ ಆಗ್ತಿತ್ತು, ತುಂಬಾ ಖುಷಿ ಆಗ್ತಿತ್ತು ನನ್ನ ಇಲ್ಲಿ ರೆಕಗ್ನೈಸ್ ಮಾಡಿದ್ದಾರೆ ಇಷ್ಟೆಲ್ಲ ಅಂತ. ಬಟ್ ಒಂದು ಏನಂದರೆ, ನನ್ಗೆ ಅವಾಗ ಸಿ ಇ ಟಿ ಎಕ್ಸಾಮಿಗೆ ರೆಡಿ ಆಗಬೇಕಿತ್ತು, ಅದೇ ಸ್ವಲ್ಪ.
ಇದಾಗ್ತಿತ್ತು, ತಯಾರಿ ಮಾಡ್ಕೊಳ್ಳೋಕೆ ಬೇಕಿತ್ತು.
ಹಾಂ ಹಾಂ ಟೈಮ್ ಸಾಕಾಗ್ತಿರಲಿಲ್ಲ.
ಓಕೆ, ಧನ್ಯವಾದಗಳು.
ನಮ್ಮೂರ್ ಎಕ್ಸ್ಪ್ರೆಸ್, ನಿಮ್ಮ ಸುದ್ದಿಯ ಜೊತೆಗಾರ.